ಇನ್ನೇನು ಅವರೆಕಾಳು ಸೀಸನ್ ಮುಗಿಯೋಕ್ಕೆ ಬರ್ತಾ ಇದೆ. ನಾನು ಅವರೆಕಾಳಲ್ಲಿ ಏನೆಲ್ಲ ಒಳ್ಳೊಳ್ಳೆ ಅಡುಗೆಗಳನ್ನ ಮಾಡ್ಬೋದು ಅಷ್ಟೆಲ್ಲ ರೆಸಿಪಿನ ಟ್ರೈ ಮಾಡಿದ್ದೀನಿ. ಹಾಗೆ ಇವತ್ತು ಸಬ್ಬಸ್ಗೆ ಸೊಪ್ಪು ಹಾಗೂ ಅವರೆಕಾಳು ಉಪ್ಪಿಟ್ಟನ್ನು ಟ್ರೈ ಮಾಡಿದ್ದೀನಿ. ನಿಮಗೂ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬನ್ನಿ ಹಾಗಾದರೆ ಈ ಅವರೆಕಾಳು ಹಾಗೂ ಸಬ್ಬಸ್ಗೆ ಸೊಪ್ಪು ಉಪ್ಪಿಟ್ಟು ಹೇಗೆ ಮಾಡೋದಂತ ನೋಡೋಣ. ನನ್ನ ಚಾನಲಲ್ಲಿ ಆಲ್ರೆಡಿ ಅವರೆಕಾಳಲ್ಲಿ ಏನೇನು ಟ್ರೈ ಮಾಡ್ಬೋದು ಎಲ್ಲ ಟ್ರೈ ಮಾಡಿದ್ದೀನಿ. ಅವರೆಕಾಳು ಬಸ್ಸಾರು, ಅವರೆಕಾಳು ಹುಳಿ, ಹಿಚ್ಕಿದ ಅವರೆಬೇಳೆ ಸಾಂಬಾರು, ಮುದ್ದೆ, ಅವರೆಕಾಳು ಚಿಲುಕಿಸಿ ಮಾಡ್ತೀವಲ್ಲ ಅದ್ರ ಮಿಕ್ಸ್ಚರು ಎಲ್ಲ ಟ್ರೈ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಸಲ ವಾಚ್ ಮಾಡಿ. ಇವತ್ತು ಸಬ್ಬಸ್ಗೆ ಸೊಪ್ಪು ಹಾಕಿ ಅವರೆಕಾಳು ಬಿಸಿ ಬಿಸಿ ಬನ್ಸಿ ರವೆ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಕಮ್ಮಿ ಸಮಯದಲ್ಲೇ ಮಾಡ್ಕೋಬೋದು. ಉಪ್ಪಿಟ್ಟಂದರೆ ಸಾಮಾನ್ಯ ಮನೇಲಿ ಎಲ್ರಿಗೂ ಇಷ್ಟ ಆಗಲ್ಲ. ಈ ಥರ ಸಬ್ಬಸ್ಗೆ ಸೊಪ್ಪು ಹಾಗೂ ಅವರೆಕಾಳು ಹಾಕಿ ಹದವಾಗಿ ಉದುರುದ್ರಾಗಿ ಮಾಡೋದ್ರಿಂದ ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ. ನಾನು ಉಪ್ಪಿಟ್ಟು ಮಾಡಲು ಫಸ್ಟು ಸಬ್ಬಸ್ಗೆ ಸೊಪ್ಪನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನಂತರ ಒಂದು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಕೊಂಡು ಅದಕ್ಕೆ ಸಾಸಿವೆ ಹಾಗೂ ಹಸಿಮೆಣಸಿನ್ಕಾಯಿನ ಹಾಕ್ತಿದ್ದೀನಿ. ಇಲ್ಲಿ ಅವರೆಕಾಳು ಬಳಸಿರೋದ್ರಿಂದ ಉದ್ದಿನಬೇಳೆ, ಕಡಲೆಬೇಳೆ ಯಾವುದನ್ನು ಸಹ ಬಳಸ್ತಾ ಇಲ್ಲ. ಅದಕ್ಕೋಸ್ಕರ ಸಾಸಿವೆ ಹಾಕಿದ ತಕ್ಷಣ ನಾನು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಿದ್ದೀನಿ. ಹಸಿಮೆಣಸಿನ್ಕಾಯಿನ ಫಸ್ಟ್ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡೋದ್ರಿಂದ ಯಾವ ರೆಸಿಪಿ ಮಾಡಿದ್ರೂ ಆ ರೆಸಿಪಿ ಖಾರ ಖಾರವಾಗಿರುತ್ತೆ. ಅದರಲ್ಲಿ ಖಾರ ಬೇಗ ಬಿಟ್ಕೊಂಡು ರೆಸಿಪಿ ಖಾರವಾಗಿ ಬರುತ್ತೆ. ಸ್ವಲ್ಪ ಮೆಣಸಿನ್ಕಾಯಲ್ಲೇ ಹೆಚ್ಚು ಖಾರ ಬರೋ ಥರ ಮಾಡ್ಕೋಬೋದು. ನಂತರ 2 ದಪ್ಪ ಈರುಳ್ಳಿನ ನಾನು ಸ್ವಲ್ಪ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಆಮೇಲೆ ನೀರು ಹಾಕೋದ್ರಿಂದ ಚೆನ್ನಾಗಿ ಬಾಯ್ಲಾಗಿ ಸಾಫ್ಟ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನೇ ಕಟ್ ಮಾಡಿಕೊಂಡು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ನಂತರ 2 ಟೊಮೆಟೊನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದೆರಡು ಸ್ವಲ್ಪ ಬಾಡಲಿ. ನೆಕ್ಸ್ಟ್ ನಾವು ಸಬ್ಬಸ್ಗೆ ಸೊಪ್ಪನ್ನು ತೊಳೆದು ಹೆಚ್ಚಿಟ್ಕೊಂಡಿದ್ದೀವಲ್ಲ, ಅದನ್ನು ಇದೇ ಒಗ್ಗರಣೆಗೆ ಸೇರಿಸ್ಕೊಳ್ಳೋಣ. ಇಲ್ಲಿ ಯಾವುದನ್ನು ತುಂಬ ರೋಸ್ಟ್ ಆಗೋವರೆಗೂ ಬಾಡಿಸೋ ಅವಶ್ಯಕತೆ ಇಲ್ಲ. ನಂತರ ನಾವು ನೀರು ಹಾಕಿ ಬಾಯ್ಲ್ ಮಾಡೋದ್ರಿಂದ ಆಫ್ ಬಾಯ್ಲ್ ಆದರೆ, ಆಫ್ ರೋಸ್ಟ್ ಆದರೆ ಸಾಕು. ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಸಬ್ಬಸ್ಗೆ ಸೊಪ್ಪು ಒಂದು ನಿಮಿಷ ಸ್ವಲ್ಪ ಹಾಗೆ ಮೆತ್ತಗಾಗಿಬಿಡಲಿ ಸಾಕು. ತುಂಬ ಏನೋ ಬೇಯೋದು ಬೇಡ. ನೋಡಿ, ಈಗ ಇಷ್ಟು ಮೆತ್ತಗಾದರೆ ಸಾಕು. ಸೊಪ್ಪೆಲ್ಲ ಬಾಡಿಬಿಟ್ಟು ಸ್ವಲ್ಪ ಕಮ್ಮಿ ಆಗಿದೆ. ನಂತರ ಇದಕ್ಕೆ ನಾನು ಕುಕ್ಕರಲ್ಲಿ 1 ಲೋಟ ಅವರೆಕಾಳನ್ನು 2 ವಿಷಲ್ ಕೂಗಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಸಹ ಈ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅದ್ರ ನೀರು ಸಮೇತ ಸೇರಿಸೋದ್ರಿಂದ ಅಳತೆ ಅಷ್ಟೊಂದು ಪರ್ಫೆಕ್ಟಾಗಿ ನೀರು ಹಾಕಬೇಕಾ, ಅವರೆಕಾಳು ಜೊತೆ ನೀರು ಹಾಕಬೇಕಾದ್ರೆ ಒಂದು ಅಳತೆ ಇರುತ್ತೆ, ಅದು ಬೆಂದಮೇಲೆ ಇನ್ನೊಂದು ಅಳತೆ ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ನಾನು ನೀರು ಸಪ್ರೇಟ್ ಮಾಡಿಕೊಂಡು ಅವರೆಕಾಳನ್ನು ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅವರೆಕಾಳು ಬೇಯಿಸಿದ ನೀರೇ ಇದು, ಅದನ್ನು ಸಹ ಹಾಕ್ಕೊಳ್ತಿದ್ದೀನಿ. ನಾನು ಇಲ್ಲಿ 1.5 ಗ್ಲಾಸು ರವೆನ ತೊಗೊಳ್ತಿದ್ದೀನಿ. ಅದಕ್ಕೆ 3.5 ಗ್ಲಾಸು ನೀರನ್ನು ಹಾಕ್ಕೊಳ್ತಿದ್ದೀನಿ. ಅವರೆಕಾಳು ಬೇಯಿಸಿದ ನೀರನ್ನು ಸೇರಿ 3.5 ಲೋಟ ನೀರನ್ನು ಹಾಕ್ಕೊಳ್ತಿದ್ದೀನಿ 1.5 ಲೋಟ ರವೆಗೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಸೊಪ್ಪು, ಈರುಳ್ಳಿ, ಟೊಮೆಟೊ ಆಲ್ರೆಡಿ ಚೆನ್ನಾಗಿ ಬಾಡಿದೆ. ಈಗ ಅವರೆಕಾಳನ್ನು ಸಹ ಕುಕ್ಕರಲ್ಲಿ ಕೂಗಿಸ್ಕೊಂಡಿದ್ದನ್ನು ನಾವು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀವಿ. ಈ ನೀರು ಒಂದು ಕುದಿ ಕುದ್ದಿದ್ರೆ ಸಾಕು, ನಂತರ ರವೆನ ಹಾಕ್ಕೊಳ್ಳೋಕ್ಕೆ ರೆಡಿ ಆಗಿಬಿಡುತ್ತೆ. ನೋಡಿ, ರವೆನೂ ಸಹ ನಾನು ಇನ್ನೊಂದು ಕಡೆ ಸ್ಟೌವಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಈಗ ಕುದೀತಿರೋ ನೀರಿನಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬನ್ಸಿ ರವೆ ತೊಗೊಂಡಿದ್ದೀನಿ, 1.5 ಗ್ಲಾಸ್ ತೊಗೊಂಡಿದ್ದೀನಿ. ಅದಕ್ಕೆ 3.5 ಗ್ಲಾಸ್ ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ಸಣ್ಣ ಬೆಂಗಳೂರು ರವೆ ಥರ ಏನೋ ಒಂದು ಕೈಲಿ ರವೆ ಹಾಕ್ತಾ ಇರಬೇಕು, ಇನ್ನೊಂದು ಕೈಲಿ ಸ್ಪೂನನ್ನು ಆಡಿಸ್ತಾ ಇರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬನ್ಸಿ ರವೆ ಸ್ವಲ್ಪ ದಪ್ಪ ಇರೋದ್ರಿಂದ ಅಷ್ಟೊಂದು ಗಂಟನ್ನು ಸಾಮಾನ್ಯವಾಗಿ ಗಂಟು ಆಗಲ್ಲ. ಇದು ಒಂದು ಕುದಿ ಕುದ್ದಿದೆ. ಈಗ ಒಂದು ಪ್ಲೇಟನ್ನು ಮುಚ್ಚಿಬಿಡೋಣ. ಹಾಗೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ಸಣ್ಣ ಊರಿನಲ್ಲಿ ಬಿಟ್ಬಿಟ್ರೆ ಬಿಸಿ ಬಿಸಿಯಾಗಿ ಪರ್ಫೆಕ್ಟ್ ಅಳತೆಯಲ್ಲಿ ರೆಡಿಯಾಗಿರುವಂತಹ ಬನ್ಸಿ ರವೆ ಉಪ್ಪಿಟ್ಟು ರೆಡಿ ಆಯಿತು. ಸಬ್ಬಸ್ಗೆ ಸೊಪ್ಪು ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿದೆ. ನೋಡಿ, ಅಳತೆ ತುಂಬ ಪರ್ಫೆಕ್ಟಾಗೇ ಬಂದಿದೆ. ನೀರು ಕಮ್ಮಿನೂ ಆಗಿಲ್ಲ, ಹಾಗೆ ಉದುದ್ರಾಗಿ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಮಕ್ಕಳು ಸಾಮಾನ್ಯವಾಗಿ ಉಪ್ಪಿಟ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ. ಅಂಥ ಸಂದರ್ಭದಲ್ಲಿ ನೀವು ಈ ಥರ ಸಬ್ಬಸ್ಗೆ ಸೊಪ್ಪು ಹಾಗೆ ಅವರೆಕಾಳು ಹಾಕಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿ ಮನೇಲಿ ಎಲ್ಲರೂ ಖಂಡಿತ ಇಷ್ಟಪಟ್ಟು ತಿಂತಾರೆ. ಉದುದ್ರಾಗಿರುವಂತಹ ಸಬ್ಬಸ್ಗೆ ಸೊಪ್ಪು ಅವರೆಕಾಳು ಉಪ್ಪಿಟ್ಟು ರೆಡಿ ಆಯಿತು. ನೀವು ಪರ್ಫೆಕ್ಟ್ ಅಳತೆಯಲ್ಲಿ ನೀರು ರವೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸೊಪ್ಪು ತರಕಾರಿ ಸೇರಿಸ್ಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಉಪ್ಪಿಟ್ಟು ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ನು ಸಹ ಕ್ಲಿಕ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.